ಗೋಪಾಲಪುರ ಅನ್ನುವ ಊರಿನಲ್ಲಿ ಚಂದ್ರಯ್ಯ ಅನ್ನುವ ಒಬ್ಬ ವ್ಯಾಪಾರಿ ಇದ್ದ. ಚಂದ್ರಯ್ಯನಿಗೆ ಒಬ್ನೇ ಒಬ್ಬ ಮಗ, ಹೆಸರು ಶೇಖರ್. ಚಂದ್ರಯ್ಯ ಅವನ ಬುದ್ಧಿವಂತಿಕೆಯಿಂದ ಚಿಕ್ಕ ವ್ಯಾಪಾರವನ್ನ ತುಂಬಾನೇ ಕಷ್ಟಪಟ್ಟು ದೊಡ್ಡ ವ್ಯಾಪಾರವಾಗಿ ಬದಲಾಯಿಸ್ದ. ಚಂದ್ರಯ್ಯನಿಗೆ ಅವನ ನಂತರ ಅವನ ಮಗ ಅವನ ವ್ಯಾಪಾರವನ್ನ ಇನ್ನೂ ಬೆಳೆಸ್ಬೇಕು ಅನ್ನೋದು ಅವನ ಆಸೆಯಾಗಿತ್ತು. ಆದ್ರೆ ಶೇಖರ್ ಮಾತ್ರ ಅದ್ಯಾವುದನ್ನು ದೊಡ್ಡದಾಗಿ ತಗೊಳ್ತಾನೆ ಇರ್ಲಿಲ್ಲ.
ಲಕ್ಷ್ಮಿ, ಸ್ವಲ್ಪ ಕುಡಿಯಕ್ಕೆ ನೀರ್ ತಗೊಂಡ್ ಬಾ.
ಬಂದ್ರ? ನಿಮಗೋಸ್ಕರನೇ ನಾನು ಕಾಯ್ತಾ ಇದ್ದೆ. ತಗೊಳ್ಳಿ, ನೀರ್ ಕುಡೀರಿ. ಆ ಊಟ ಬಡಿಸ್ಲಾ?
ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡ್ತೀನಿ. ಹೌದು, ನಮ್ಮ ಮಗ ಇಲ್ಲಿದ್ದಾನೆ. ಇವತ್ತು ಅವನನ್ನ ಅಂಗಡಿಗೆ ಬಂದು ವ್ಯಾಪಾರ ಹೇಗ್ ಮಾಡೋದನ್ನೋದನ್ನ ಕಲ್ತ್ಕೊ ಅಂತ ಹೇಳಿದ್ದೆ. ಆದ್ರೆ ಅವನ ಕಡೆ ಕೂಡ ಬಂದೇ ಇಲ್ಲ.
ಅದಾ, ಇವತ್ತು ಅವನ ಗೆಳೆಯನ ಹುಟ್ಟು ಹಬ್ಬ ಅಂತೆ. ನಿಮ್ಮ ಹತ್ರ ಹೇಳಿದ್ರೆ ಹುಟ್ಟು ಹಬ್ಬಕ್ಕೇನೋ ಹೋಗೋದು ಬೇಡ, ಅಂಗಡಿಗೆ ಬಾ ಅಂತ ಹೇಳ್ತೀರಾ ಅಲ್ವಾ? ಅದಕ್ಕೆ ನಿಮ್ಮ ಹತ್ರ ಹೇಳಿದೆ ಅವನ ಸ್ನೇಹಿತನನ್ನ ನೋಡ್ಕೊಂಡು ಬರೋದಕ್ಕೋಸ್ಕರ ಹೋಗಿದ್ದಾನೆ. ಪಾಪ, ಈ ಒಂದು ದಿನ ಅವನು ಸಂತೋಷವಾಗಿ ಇರ್ಲಿ ಬಿಡಿ.
ಯಾವಾಗ್ಲೂ ನಿನ್ ಮಗನಿಗೆ ಸಪೋರ್ಟ್ ಮಾಡ್ಕೊಂಡೇ ಇರ್ತೀಯ ನೀನು. ಅವನನ್ನ ಹೀಗೆ ಬಿಟ್ಬಿಟ್ರೆ ಅವನ್ ಖಂಡಿತ ಉದ್ಧಾರ ಆಗಲ್ಲ. ಇವಾಗ್ಲೇ ಅವನಿಗೆ ಅವನ ಕರ್ತವ್ಯ ಏನು ಅನ್ನೋದನ್ನ ಹೇಳಿ ತಿಳಿಸ್ಬೇಕು. ಅವನು ಓದಿ ಮುಗಿಸಿ ಒಂದ್ ವರ್ಷ ಆಯ್ತು. ಇಲ್ಲಿ ತನಕ ಏನಾದ್ರೂ ಒಂದು ಕಾರಣ ಹೇಳಿ ಅವನು ಅಂಗಡಿಗೆ ಬರ್ತಾನೆ ಇಲ್ಲ. ನನ್ನ ನಂತರ ಅಂಗಡಿನ ನೋಡ್ಕೊಳ್ಳೋದು ಅವನ್ ತಾನೇ. ಇವಾಗ್ಲೇ ವ್ಯಾಪಾರ ಕಲ್ತ್ಕೊಂಡ್ರೇನೆ ಕೆಲವು ದಿನಗಳಲ್ಲಿ ಅವನು ಕೂಡ ತುಂಬಾ ಒಳ್ಳೆ ವ್ಯಾಪಾರಿ ಆಗ್ತಾನೆ. ಅದಕ್ಕೆ ಅಲ್ವಾ ನಾನು ಅವನನ್ನ ಅಂಗಡಿಗೆ ಬರಕ್ ಹೇಳ್ತಿರೋದು. ನಿನ್ ಮಗನ ಹತ್ರ ಏನ್ ಮಾತಾಡ್ತೀಯೋ ಏನೋ, ಅವನು ನಾಳೆಯಿಂದ ಅಂಗಡಿಗೆ ಬರ್ಲೇಬೇಕು, ವ್ಯಾಪಾರ ಎಲ್ಲಾನು ಕಲ್ತ್ಕೊಳ್ಬೇಕು.
ಸರಿ ಸರಿ, ನಾಳೆಯಿಂದ ಅವನು ಖಂಡಿತ ಅಂಗಡಿಗೆ ಬರ್ತಾನೆ. ವ್ಯಾಪಾರ ವಿಷಯ ಏನು ಅನ್ನೋದನ್ನ ಅವನೇ ಕಲ್ತ್ಕೊಳ್ತಾನೆ. ನನ್ನ ಮಗ ತುಂಬಾ ಬುದ್ಧಿವಂತ, ನಿಮ್ ಥರ ಅಲ್ಲ. ಸ್ವಲ್ಪ ದಿನ ವ್ಯಾಪಾರ ನೋಡಿದ್ರೆ ಸಾಕು, ವ್ಯಾಪಾರನ ಹೇಗ್ ಮಾಡೋದು ಅಂತ ಅವನು ಬೇಗನೆ ಕಲ್ತ್ಕೊಳ್ತಾನೆ.
ಅದನ್ನು ನೋಡೋಣ. ಮೊದಲು ಅವನನ್ನ ನಾಳೆಯಿಂದ ಅಂಗಡಿಗೆ ಬರಕ್ ಹೇಳು.
ಹಾಗಂತ ಹೇಳಿದ್ರು ಚಂದ್ರಯ್ಯ. ಶೇಖರ್ ಅವನ ಗೆಳೆಯರ ಜೊತೆ ಸಂತೋಷವಾಗಿ ಇದ್ದ.
ಏನೋ ಶೇಖರ್, ನಿಮ್ಮಪ್ಪ ದಿನ ಅವ್ರ ಅಂಗಡಿಗೆ ಬರಕ್ಕೇಳಿ ಹೇಳ್ತಿದ್ದಾರಂತೆ. ಹೌದ್ ಕಣೋ, ನಾನು ಓದ್ ಮುಗಿಸಿ ಒಂದ್ ವರ್ಷ ಆಯ್ತಲ್ವಾ, ಅದಕ್ಕೆ ಅಂಗಡಿಗೆ ಬಂದು ವ್ಯಾಪಾರ ಮಾಡೋದನ್ನ ಕಲ್ತ್ಕೊ ಅಂತಿದ್ದಾರೆ. ಆದ್ರೆ ನನಗಿನ್ನು ಸ್ವಲ್ಪ ದಿನ ಹೀಗೇನೆ ಇರೋಣ ಅಂತ ಅನಿಸ್ತಾ ಇದೆ. ನಮ್ಮಪ್ಪ ಕಷ್ಟಪಟ್ಟು ಹಣ ಸಂಪಾದನೆ ಮಾಡ್ತಿದ್ದಾರೆ, ನಾನ್ ಯಾಕೆ ಮಾಡ್ಬೇಕು ಹೇಳಿ ನೋಡೋಣ. ನನಗೆ ಹೊಟ್ಟೆ ತುಂಬಾ ತಿಂದು ಚೆನ್ನಾಗಿ ನಿದ್ರೆ ಮಾಡಿ ಗೆಳೆಯರ ಜೊತೆ ಇರೋದಂದ್ರೆ ತುಂಬಾ ಇಷ್ಟ. ಅದಕ್ಕೆ ದಿನ ಏನಾದ್ರೂ ಒಂದು ಕಾರಣ ಹೇಳಿ ಅಂಗಡಿಗೆ ಹೋಗದೆ ತಪ್ಪಿಸ್ಕೊಳ್ತಿದ್ದೀನಿ. ನಿಮ್ಮಪ್ಪ ತುಂಬಾನೇ ಬುದ್ಧಿವಂತರು, ಚೆನ್ನಾಗಿ ವ್ಯಾಪಾರ ಮಾಡಿ ಎಲ್ಲರ ಹತ್ರನೂ ಒಳ್ಳೆ ಹೆಸರನ್ನ ಸಂಪಾದನೆ ಮಾಡಿದ್ದಾರೆ. ನೀನ್ ಕೂಡ ಅವ್ರ ಹತ್ರ ವ್ಯಾಪಾರ ಕಲ್ತ್ಕೊಂಡ್ರೆ ನಾಳೆ ಭವಿಷ್ಯಕ್ಕೆ ಒಳ್ಳೇದೇ ತಾನೇ. ಸಾಕು ನಿಲ್ಸೋ, ನಾನು ನಿಮ್ ಜೊತೆ ಸಂತೋಷವಾಗಿರೋಣ ಅಂತ ಬಂದ್ರೆ ಇಲ್ಲೂ ಕೂಡ ನಮ್ಮ ಅಪ್ಪನ ಕಥೆಯೇ ಮಾತಾಡ್ತಾ ಇದ್ದೀರಾ. ಹೇಗೂ ಮನೆಗೋದ್ರೆ ನಮ್ಮಪ್ಪ ಇದ್ರ ಬಗ್ಗೆನೇ ಮಾತಾಡ್ತಾರೆ. ಇಲ್ಲಾದ್ರೂ ಸ್ವಲ್ಪ ಹೊತ್ತು ನಿಮ್ ಜೊತೆ ಸಂತೋಷವಾಗಿರ್ತೀನಿ ಬಿಡ್ರೋ.
ಹಾಗಂತ ಹೇಳಿ ಶೇಖರ್ ತನ್ನ ಗೆಳೆಯರ ಜೊತೆ ಸ್ವಲ್ಪ ಹೊತ್ತು ಊರೆಲ್ಲ ತಿರುಗಾಡಿ ಆಮೇಲೆ ಅವನ ಮನೆಗೆ ವಾಪಸ್ ಹೋದ.
ಏನಪ್ಪ ಶೇಖರ್ ಇದು, ಇಷ್ಟು ಆಲಸ್ಯವಾಗಿ ಮನೆಗ್ ಬರ್ತಿದ್ಯಾ? ಇಷ್ಟೊತ್ತು ನಿನಗೋಸ್ಕರ ಕಾದು ಕಾದು ಇವಾಗ್ಲೇ ಹೋಗಿ ಮಲಗಿದ್ರು ನಿಮ್ಮಪ್ಪ.
ಅಮ್ಮಯ್ಯ ಮಲಗಿದ್ರ? ಹಾಗಾದ್ರೆ ನಾನ್ ಚೆನ್ನಾಗಿ ಊಟ ಮಾಡಿ ನಿದ್ರೆ ಮಾಡ್ಬೋದು.
ಏನೋ ಅನ್ಕೊಂಡಿದ್ಯಾ ನೀನು? ಅವರು ನಿಮ್ ತಂದೆ, ನಿನ್ನ ಒಳ್ಳೇದಕ್ಕೋಸ್ಕರ ತಾನೇ ಅಂಗಡಿಗೆ ಬಂದು ವ್ಯಾಪಾರ ಮಾಡೋದನ್ನ ಕಲ್ತ್ಕೊ ಅಂತಿದ್ದಾರೆ. ಆದ್ರೆ ನೀನು ಯಾವಾಗ ನೋಡಿದ್ರು ಸುಮ್ಮನೆ ತಿರ್ಗಾಡ್ತಿರ್ತೀಯ. ನಿಮ್ಮಿಬ್ರನ್ನ ಸಮಾಧಾನ ಮಾಡಕ್ಕಾಗದೆ ನನಗೆ ಹುಚ್ಚಿಡಿತಾ ಇದೆ. ಅಪ್ಪ ಹೇಳೋದ್ ಕೂಡ ನಿನ್ನ ಒಳ್ಳೇದಕ್ಕೋಸ್ಕರ ತಾನೇ. ನಾಳೆಯಿಂದ ನಿಮ್ಮಪ್ಪ ಹೇಳಿದ ಹಾಗೆ ನೀನು ಅಂಗಡಿಗೆ ಹೋಗ್ಲೇಬೇಕು. ವ್ಯಾಪಾರನ ಹೇಗ್ ಮಾಡೋದು ಅನ್ನೋದನ್ನ ಅವ್ರ ಹತ್ರ ನೀನು ಕಲ್ತ್ಕೊಳ್ಬೇಕು. ಸುಮ್ಮನೆ ಹೀಗೆ ಊರ್ ತಿರ್ಗಾಡೋದನ್ನ ಬಿಟ್ಟು ವ್ಯಾಪಾರನ ಕಲ್ತ್ಕೊ. ಇದು ನಿನಗೂ ನಮ್ಮ ಕುಟುಂಬಕ್ಕೂ ತುಂಬಾ ಒಳ್ಳೇದು.
ಅದಲ್ಲಮ್ಮ, ಇನ್ನು ಸ್ವಲ್ಪ ದಿನ.
ಸಾಕು ನಿಲ್ಸೋ. ನಾಳೆಯಿಂದ ನೀನು ಅಂಗಡಿಗೆ ಹೋಗ್ಲೇಬೇಕು ಹಾಗಂತ ನಿಮ್ಮಪ್ಪ ಹೇಳಿದ್ದಾರೆ. ನನ್ನಿಂದಂತೂ ಈ ವಿಷಯದಲ್ಲಿ ಏನೂ ಮಾಡೋಕ್ಕಾಗಲ್ಲ. ಏನ್ ಮಾಡ್ತೀಯೋ ಏನೋ ನನಗೆ ಗೊತ್ತಿಲ್ಲ. ಎಲ್ಲಾನು ಬಿಟ್ಬಿಟ್ಟು ನಾಳೆ ಅಂಗಡಿಗೆ ಹೋಗೋ ಕೆಲಸ ನೋಡು ಹಾಗಂತ ಹೇಳಿದ್ಲು. ಬೇರೇನೂ ಮಾಡೋಕ್ಕಾಗಲ್ಲ, ನಾಳೆ ಅಂಗಡಿಗೆ ಹೋಗ್ಲೇಬೇಕೋ ಏನೋ ಅಂತ ಅಂದ್ಕೊಂಡು ಮಲಗಿ ನಿದ್ರೆ ಮಾಡ್ದ ಶೇಖರ್. ಮರುದಿನ ಬೆಳಗ್ಗೆ ಅವನ ತಂದೆಯ ಜೊತೆ ಅವನು ಅಂಗಡಿಗೆ ಹೋಗ್ತಾ ಇದ್ದ. ಚಂದ್ರಯ್ಯನ ಜೊತೆ ಸೇರಿ ವ್ಯಾಪಾರನ ನೋಡ್ತಾ ಇದ್ದ ಶೇಖರ್. ಆವಾಗ ಚಂದ್ರಯ್ಯನ ಅಂಗಡಿಗೆ ಒಡವೆ ತಗೊಳ್ಳೋದಕ್ಕೋಸ್ಕರ ಆ ಊರಿಗೆ ಸೇರಿದ ಕಾಂತಮ್ಮ ಬಂದ್ಲು.
ಬನ್ನಿ ಬನ್ನಿ ಕಾಂತಮ್ಮ ಅವ್ರೆ, ಹೇಗಿದ್ದೀರಾ? ಬಂದ್ ಕೂತ್ಕೊಳ್ಳಿ, ಹೊಸ ಹೊಸ ಒಡವೆಗಳು ಬಂದಿದೆ, ತೋರಿಸ್ಲಾ?
ನನಗೆ ಒಂದು ಮುತ್ತಿನ ಹಾರ ಬೇಕಾಗಿದೆ. ನಿಮ್ಮತ್ರ ಏನೇನ್ ಮುತ್ತಿನ ಹಾರ ಇದೆಯೋ ಅದೆಲ್ಲಾನು ಸ್ವಲ್ಪ ತೆಗೆದು ತೋರಿಸಿ, ಅದರಲ್ಲಿ ಇಷ್ಟವಾಗಿದ್ನ ತಗೊಳ್ತೀನಿ.
ಸರಿ ಸರಿ ಶೇಖರ್, ಒಳಗಡೆ ಮುತ್ತಿನ ಹಾರ ಇದೆ, ಕಾಂತಮ್ಮನಿಗೆ ತಗೊಂಡ್ ಬಂದು ತೋರ್ಸು. ಸರಿಯಪ್ಪ.
ಶೇಖರ್ ತಕ್ಷಣ ಒಳಗಡೆ ಹೋಗಿ ಅಲ್ಲಿದ್ದ ಹಲವಾರು ತರದ ಮುತ್ತಿನ ಹಾರಗಳನ್ನ ತಗೊಂಡು ಬಂದು ತೋರಿಸ್ದ. ಅದೆಲ್ಲವನ್ನು ನೋಡ್ತಾ ಇದ್ದ ಕಾಂತಮ್ಮ ಈ ರೀತಿ ಹೇಳಿದ್ಲು. ಅರೇ, ಇದ್ಯಾವುದು ನನಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ಎಲ್ಲಾನು ಹಳೆ ಡಿಸೈನ್ ತರ ಇದೆ. ಬೇರೆ ಏನಾದ್ರೂ ಮುತ್ತಿನ ಹಾರ ಇದ್ರೆ ತಗೊಂಡ್ ಬಾಪ. ಆವಾಗ ಶೇಖರ್ ಅವನ್ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ.
ಏನಪ್ಪಾ ಇದು, ಇಷ್ಟು ತರದ ಮುತ್ತಿನ ಹಾರನ ತಗೊಂಡ್ ಬಂದು ಇಟ್ಟಿದ್ದೀನಿ, ಯಾವುದನ್ನು ಕೂಡ ನೋಡಿ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತಿವರು ಮುತ್ತಿನ ಹಾರ ತಗೊಂಡ್ ಹಾಗೇನೆ.
ಹಾಗಂತ ಅನ್ಕೊಂಡು ಒಳಗಡೆಯಿಂದ ಇನ್ನೂ ಕೆಲವು ಮುತ್ತಿನ ಹಾರಗಳನ್ನ ತಗೊಂಡ್ ಬಂದು ಹೊರಗಡೆ ಇಟ್ಟ. ಕಾಂತಮ್ಮ ಅದನ್ನು ಚೆನ್ನಾಗಿಲ್ಲ ಅಂತ ಹೇಳಿದ್ಲು. ಹೇಗೂ ಇವರು ಮುತ್ತಿನ ಹಾರ ತಗೊಳ್ಳಲ್ಲ ಅಂತ ಶೇಖರ್ ನಿರ್ಧಾರನೇ ಮಾಡ್ದ. ಇದೆಲ್ಲವನ್ನು ಚಂದ್ರಯ್ಯ ಕೂತ್ಕೊಂಡು ನೋಡ್ತಾ ಇದ್ರು. ಇವಾಗ ಅವರು ಮಧ್ಯದಲ್ಲಿ ಬರ್ಲೇಬೇಕು ಅನ್ನುವ ಪರಿಸ್ಥಿತಿ ಇರೋದ್ರಿಂದ ಒಂದು ಮುತ್ತಿನ ಹಾರವನ್ನ ತೋರಿಸಿ ಈ ರೀತಿ ಹೇಳಿದ್ರು.
ಏಯ್ ಶೇಖರ್, ಈ ಮುತ್ತಿನ ಹಾರನ ಯಾಕೋ ತಗೊಂಡ್ ಬಂದೆ? ಇದು ಪಕ್ಕದೂರಿನ ಪ್ರೆಸಿಡೆಂಟ್ ಹೆಂಡತಿ ಸ್ಪೆಷಲ್ ಆಗಿ ಹೇಳಿ ಮಾಡಿರೋ ಮುತ್ತಿನ ಹಾರ. ಆ ಮುತ್ತಿನ ಹಾರ ಇಲ್ಲಿ ಯಾರ ಹತ್ರನೂ ಇಲ್ಲ ಕಣೋ. ಅವರಿಗೋಸ್ಕರ ಅಂತ ನಾನು ಕಷ್ಟಪಟ್ಟು ಮಾಡಿದ ಮುತ್ತಿನ ಹಾರ ಅದು. ಅದನ್ನ ಯಾಕೆ ತಗೊಂಡ್ ಬಂದು ಕಾಂತಮ್ಮನಿಗೆ ತೋರಿಸ್ತಿದ್ಯಾ? ಒಂದ್ ವೇಳೆ ಇವರು ಬೇಕು ಅಂತ ಕೇಳಿದ್ರೆ ಪ್ರೆಸಿಡೆಂಟ್ ಹೆಂಡತಿ ಏನ್ ಹೇಳ್ತಾರೆ ಏನೋ. ತಕ್ಷಣ ಆ ಮುತ್ತಿನ ಹಾರನ ತಗೊಂಡು ಒಳಗಡೆ ಹೋಗೋ.
ಹಾಗಂತ ಅನ್ಕೊಂಡು ಚಂದ್ರಯ್ಯ ಶೇಖರ್ನ ನೋಡಿ ಕಣ್ಣು ಹೊಡೆದ್ರು. ಆವಾಗ ಅವನಿಗೆ ಏನೂ ಅರ್ಥ ಆಗ್ಲಿಲ್ಲ. ಆ ಮುತ್ತಿನ ಹಾರನ ಒಳಗಡೆ ತಗೊಂಡು ಹೋಗಕ್ಕೆ ನೋಡಿದಾಗ ಅಲ್ಲಿವರೆಗೂ ಚಂದ್ರಯ್ಯ ಹೇಳಿದನ್ನ ಕೇಳಿ ಕಾಂತಮ್ಮ ಶೇಖರ್ನ ತಡೆದ್ರು.
ಅರೆ ಇರು ಶೇಖರ್, ಎಲ್ಲಿಗೆ ತಗೊಂಡು ಹೋಗ್ತಾ ಇದೀಯಾ ಮುತ್ತಿನ ಹಾರನ? ಈ ಮುತ್ತಿನ ಹಾರನ ನಾನ್ ತಗೊಳ್ತೀನಿ. ಇಲ್ಲಿ ನೋಡಿ ಚಂದ್ರಯ್ಯ ಅವ್ರೆ, ಇದೇ ರೀತಿ ಇರೋ ಮುತ್ತಿನ ಹಾರನ ಪುನಃ ಮಾಡಿ ಅದನ್ನ ಪ್ರೆಸಿಡೆಂಟ್ ಹೆಂಡ್ತಿಗೆ ಕೊಡಿ. ಇದು ನನಗೆ ತುಂಬಾನೇ ಇಷ್ಟ ಆಗಿದೆ, ಇದನ್ನ ನಾನ್ ತಗೊಳ್ತೀನಿ, ಆಗಲ್ಲ ಅಂತ ಮಾತ್ರ ಹೇಳ್ಬೇಡಿ.
ಅಯ್ಯೋ, ಹೀಗೆ ನನಗೆ ದೊಡ್ಡ ಸಮಸ್ಯೆ ಕೊಡ್ಬೇಡಿ ಕಾಂತಮ್ಮ ಅವರೇ. ಇದನ್ನ ಪಕ್ಕದೂರು ಜಮೀನ್ದಾರ್ ಹೆಂಡತಿ ತುಂಬಾ ಸ್ಪೆಷಲ್ ಆಗಿ ಕೇಳಿ ಮಾಡಿಸ್ಕೊಂಡಿದ್ದಾರೆ. ಇನ್ನು 2 ದಿನದಲ್ಲಿ ಬಂದು ಎಲ್ಲ ಹಣನೂ ಕೊಟ್ಟು ತಗೊಂಡು ಹೋಗ್ತೀನಿ ಅಂತ ಬೇರೆ ಹೇಳಿದ್ದಾರೆ. ಇವಾಗ ಇದ್ದಕ್ಕಿದ್ದಂತೆ ನನಗಿಷ್ಟ ಆಗಿದೆ ಕೊಡಿ ಅಂತ ಹೇಳಿದ್ರೆ ಹೇಗ್ ಕೊಡೋದು? ಅದು ಅಲ್ಲದೆ ಇದು ತುಂಬಾನೇ ಅಮೂಲ್ಯವಾದ ಮುತ್ತು, ಈ ಮುತ್ತಿಗೆ ಬೆಲೆ ಜಾಸ್ತಿ ಅಂತ ಮುತ್ತಿನ ಹಾರನ ನಿಮಗೆ ಹೇಗ್ ಕೊಡೋದು ಹೇಳಿ?
ಅದೆಲ್ಲ ನನಗ್ ಗೊತ್ತಿಲ್ಲ. ಪಕ್ಕದವರು ಪ್ರೆಸಿಡೆಂಟ್ ಹೆಂಡ್ತಿ ಎಷ್ಟು ಹಣ ಕೊಟ್ಟು ತಗೊಳ್ತೀನಿ ಅಂತ ಹೇಳಿದ್ರು, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಕೊಟ್ಟು ನಾನು ಈ ಮುತ್ತಿನ ಹಾರನ ತಗೊಳ್ತೀನಿ. ಈ ಮುತ್ತಿನ ಹಾರನ ನೀವು ನನಗೆ ಕೊಡ್ಬೇಕು. ಬೇಕಾದ್ರೆ ಅವ್ರಿಗೆ ಇದೇ ರೀತಿ ಮುತ್ತಿನ ಹಾರನ ಮಾಡಿ 2 ದಿನ ನಂತರ ನೀವೇ ಕೊಟ್ಕೊಳ್ಳಿ.
ಸರಿ, ಏನ್ ಮಾಡೋದು? ಈ ಮುತ್ತಿನ ಹಾರ ನಿಮಗೆ ಇಷ್ಟ ಆಗಿದೆ. ನೀವು ಬೇರೆ ಯಾವಾಗ್ಲೂ ನಮ್ಮ ಅಂಗಡಿಗೆ ಬರೋ ರೆಗ್ಯುಲರ್ ಕಸ್ಟಮರ್ ಅಲ್ವಾ, ಅದಕ್ಕೋಸ್ಕರ ಈ ಮುತ್ತಿನ ಹಾರನ ನಿಮಗೆ ಕೊಡ್ತೀನಿ.
ಹಾಗಂತ ಚಂದ್ರಯ್ಯ ಹೇಳಿದ್ದನ್ನ ಕೇಳಿ ಕಾಂತಮ್ಮ ಸಂತೋಷಪಟ್ರು. ತಗೊಳ್ಳಿ ನಿಮಗೆ ಕೊಡ್ಬೇಕಾಗಿರುವ ಹಣ. ಹಾಗಂತ ಚಂದ್ರಯ್ಯನಿಗೆ ಹಣ ಕೊಟ್ಟು ಆ ಮುತ್ತಿನ ಹಾರನ ಕಾಂತಮ್ಮ ತಗೊಂಡ್ಲು. ಚಂದ್ರಯ್ಯ ತುಂಬಾನೂ ಸಂತೋಷಪಟ್ಟ. ಕಾಂತಮ್ಮ ಮುತ್ತಿನ ಹಾರ ತಗೊಂಡು ಅಲ್ಲಿಂದ ಹೋದ್ಲು. ಅಲ್ಲಿ ಏನ್ ನಡೀತಾ ಇದೆ ಅಂತ ಶೇಖರ್ಗೆ ಏನೂ ಅರ್ಥ ಆಗ್ಲಿಲ್ಲ. ಅವನು ಅವನ ತಂದೆನ ಹಾಗೇನೆ ನೋಡ್ತಾ ಇದ್ದ. ಅವನು ಅವನ ತಂದೆ ಹತ್ತಿರ ಈ ರೀತಿ ಕೇಳ್ದ.
ಅಪ್ಪ, ನಿಜವಾಗ್ಲೂ ಆ ಮುತ್ತಿನ ಹಾರನ ಪ್ರೆಸಿಡೆಂಟ್ ಹೆಂಡತಿ ಆರ್ಡರ್ ಕೊಟ್ಟಿದ್ದಾರಾ? ಹಾಗಿರುವಾಗ ಅದನ್ನ ಕಾಂತಮ್ಮನಿಗೆ ನೀವು ಯಾಕೆ ಕೊಟ್ರಿ? ಇನ್ನು ಇರೋದು 2 ದಿನ. ಆ 2 ದಿನದಲ್ಲಿ ಆ ಪ್ರೆಸಿಡೆಂಟ್ ಹೆಂಡತಿಗೆ ಕೊಡೋದಕ್ಕೆ ನಮ್ಮಿಂದ ಮುತ್ತಿನ ಹಾರನ ತಯಾರು ಮಾಡಕ್ಕೆ ಆಗುತ್ತಾ?
ಅದನ್ನು ಕೇಳಿ ಚಂದ್ರಯ್ಯ ನಗುತ್ತಾ ಈ ರೀತಿ ಹೇಳಿದ್ರು.
ಪಕ್ಕದೂರಿನ ಪ್ರೆಸಿಡೆಂಟ್ ಹೆಂಡತಿ ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ಅವರು ಯಾವ ಥರದ ಮುತ್ತಿನ ಹಾರನ ನನ್ನ ಹತ್ರ ಆರ್ಡರ್ ಕೂಡ ಕೊಡ್ಲೇ ಇಲ್ಲ. ನನಗೆ ಕಾಂತಮ್ಮನ ಬಗ್ಗೆ ಗೊತ್ತಿಲ್ಲ. ಅವ್ರಿಗೆ ನಮ್ಮ ಹತ್ರ ಇರೋ ಯಾವುದೂ ಇಷ್ಟ ಆಗಲ್ಲ. ಎಲ್ಲಾನು ನೋಡ್ತಾರೆ ಹೊರತು ಇದ್ ಬೇಡ ಬೇಡ ಅಂತ ಯಾವಾಗ್ಲೂ ಹೇಳ್ತಾರೆ. ಅದಕ್ಕೆ ನಾನು ಪಕ್ಕದೂರು ಪ್ರೆಸಿಡೆಂಟ್ ಹೆಂಡತಿ ನನಗೆ ಹೊಸ ಮುತ್ತಿನ ಹಾರನ ಆರ್ಡರ್ ಕೊಟ್ಟಿದ್ದಾರೆ, ಆ ಥರ ಮುತ್ತಿನ ಹಾರ ಇಲ್ಲಿ ಯಾರ ಹತ್ರನೂ ಇಲ್ಲ ಅಂತ ಕಾಂತಮ್ಮನ ಹತ್ರ ನಾನು ಸುಳ್ಳು ಹೇಳಿದೆ. ಆದ್ರಿಂದ ಅದು ತುಂಬಾ ಸ್ಪೆಷಲ್ ಆದ ಮುತ್ತಿನ ಹಾರ ಅಂತ ಅಂದ್ಕೊಂಡು ತಕ್ಷಣ ಆ ಹಾರನ ಅವ್ರು ತಗೊಂಡು ಹೋದ್ರು. ಅವ್ರ ಹತ್ರ ಹಾಗೆ ಹೇಳಿಲ್ಲ ಅಂದ್ರೆ ಅವರು ಮುತ್ತಿನ ಹಾರ ತಗೊಳ್ತಾನೆ ಇರ್ಲಿಲ್ಲ. ಹಾಗೆ ಹೇಳಿದ್ರಿಂದಾನೇ ಅವರು ನಮ್ಮ ಹತ್ರ ಇದ್ದ ಒಂದು ಮುತ್ತಿನ ಹಾರನ ತಗೊಂಡು ಹೋದ್ರು. ಇದೇ ಕಣೋ ವ್ಯಾಪಾರ. ಯಾವಾಗ್ಲೂ ಇದೇ ರೀತಿ ಸಮಯಕ್ಕೆ ತಕ್ಕಂಗೆ ಸರಿಯಾಗಿ ಯೋಚನೆ ಮಾಡ್ಕೊಂಡು ವ್ಯಾಪಾರ ಮಾಡಿದ್ರೇನೆ ನಮ್ ವ್ಯಾಪಾರ ಚೆನ್ನಾಗಿ ಬೆಳೆಯೋದು. ಇಷ್ಟು ದಿನ ಎಲ್ರೂ ನಿಮ್ಮನ್ನ ಬುದ್ಧಿವಂತ ವ್ಯಾಪಾರಿ ಅಂತ ಹೇಳ್ತಾ ಇದ್ದಾಗ ಏನೋ ಅಂತ ಅಂದ್ಕೊಂಡೆ ಅಪ್ಪ. ಆದ್ರೆ ಇವತ್ತು ನನಗೆ ಗೊತ್ತಾಯ್ತು, ನಿಜವಾಗ್ಲೂ ನಮ್ಮಪ್ಪ ತುಂಬಾನೇ ಬುದ್ಧಿವಂತ ವ್ಯಾಪಾರಿನೇ. ನಾವು ಎಷ್ಟೇ ಬುದ್ಧಿವಂತನಾಗಿದ್ರೂ ಕೂಡ ನಾವು ಯಾರಿಗೂ ಮೋಸ ಮಾತ್ರ ಮಾಡ್ಲೇಬಾರ್ದು.
ಎಲ್ರಿಗೂ ಒಳ್ಳೆ ಥರದ ವಸ್ತುಗಳನ್ನೇ ಮಾರ್ಬೇಕು, ಅದು ಧರ್ಮ, ಸರಿನಾ? ಆವಾಗ್ಲೇ ಅಲ್ವಾ ಪುನಃ ಪುನಃ ಕಸ್ಟಮರ್ಸ್ಗಳು ನಿನ್ನ ಅಂಗಡಿಗೆ ಬಂದು ನಿನ್ನ ಹತ್ರನೇ ವಸ್ತುಗಳನ್ನ ತಗೊಳ್ಳೋದು. ಆವಾಗ ಈ ವ್ಯಾಪಾರದಲ್ಲಿ ನಿನ್ನನ್ನ ಸೋಲ್ಸಕ್ಕೆ ಯಾರಿಂದಾನೂ ಆಗಲ್ಲ.
ಹಾಗಂತ ಹೇಳಿದ್ರು ಚಂದ್ರಯ್ಯ. ಆ ದಿನದಿಂದ ಶೇಖರ್ ವ್ಯಾಪಾರ ಹೇಗ್ ಮಾಡೋದು ಅನ್ನೋದನ್ನ ಅವನ ತಂದೆ ಜೊತೆ ಕೂತ್ಕೊಂಡು ಕಲ್ತ್ಕೊಳ್ತಾ ಇದ್ದ. ಕೆಲವು ದಿನಗಳ ನಂತರ ಚೆನ್ನಾಗಿ ವ್ಯಾಪಾರ ಮಾಡೋದನ್ನ ಕಲ್ತ್ಕೊಂಡು ಅವನೇ ವ್ಯಾಪಾರ ನೋಡ್ಕೊಳ್ತಿದ್ದ.